ಕೊಡವ ಕುಟುಂಬಗಳ ನಡುವೆ ವಾಲಿಬಾಲ್ ಪಂದ್ಯಾಟವನ್ನು ಬೆಕ್ಕೆಸೊಡ್ಲೂರು ಗ್ರಾಮದ ಮಲ್ಲಮಾಡ ಕುಟುಂಬದಿಂದ ಪ್ರಥಮ ಬಾರಿಗೆ ಆಯೋಜಿಸಲಾಗಿದೆ. ಪೊನ್ನಂಪೇಟೆ ತಾಲೂಕು ಬೆಕ್ಕೆಸೊಡ್ಲೂರು ಗ್ರಾಮದ ಕುಟುಂಬದ ಐನ್ಮನೆಯಲ್ಲಿ ಈ ಬಗ್ಗೆ ನಡೆದ ಪೂರ್ವಭಾವಿ ಸಭೆಯಲ್ಲಿ ಕುಟುಂಬದ ಅಧ್ಯಕ್ಷ ಪ್ರಭು ಪೂಣಚ್ಚ ಅವರು ವಿವರಿಸಿ, ಕ್ರೀಡಾಕೂಟವು ಅಕ್ಟೋಬರ್ 12 ಮತ್ತು 13ರಂದು ಬೆಕ್ಕೆಸೊಡ್ಲೂರು ಗ್ರಾಮದ ಶಾರದಾ ಪ್ರೌಢಶಾಲಾ ಮೈದಾನದಲ್ಲಿ ಆಯೋಜಿಸಲಾಗುವುದು ಎಂದರು. ಮಲ್ಲಮಾಡ 32 ಕುಟುಂಬವಿದ್ದು, ಅಂತಾರಾಷ್ಟ್ರೀಯ ಹಾಕಿಗೆ ನಿವ್ಯಾ ಪೊನ್ನಮ್ಮ ಮತ್ತು ಅಂತಾರಾಷ್ಟ್ರೀಯ ಜೂನಿಯರ್ ಹಾಕಿ ತಂಡಕ್ಕೆ ವಿಲ್ಮಾ ಲೀಲಾವತಿ ಅವರನ್ನು ನೀಡಿರುವ ಕುಟುಂಬ ಇದೀಗ ಕೊಡವ ಕುಟುಂಬದಲ್ಲಿ ಸಹಕಾರ ಮನೋಭಾವ, ಸ್ನೇಹ, ಬಾಂಧವ್ಯ, ಕ್ರೀಡೆ ಮೂಲಕ ಸಂಪರ್ಕ ಬೆಸೆಯಲು ಪುರುಷರ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗ್ತಾ ಇದೆ ಎಂದು ವಿವರಿಸಿದರು. ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆಯುವ ತಂಡಕ್ಕೆ 40,000 ರೂಪಾಯಿ ನಗದು ಹಾಗೂ ಟ್ರೋಫಿ, ದ್ವಿತೀಯ ಸ್ಥಾನ ಪಡೆಯುವ ತಂಡಕ್ಕೆ 30,000 ಹಾಗೂ ಟ್ರೋಫಿ, ತೃತೀಯ ಸ್ಥಾನ ಪಡೆಯುವ ತಂಡಕ್ಕೆ 20,000 ನಗದು ಹಾಗೂ ಟ್ರೋಫಿ ಹಾಗೂ ನಾಲ್ಕನೇ ಸ್ಥಾನ ಪಡೆಯುವ ತಂಡಕ್ಕೆ 10,000 ನಗದು ಹಾಗೂ ಟ್ರೋಫಿ ನೀಡಲಾಗುತ್ತೆ ಎಂದರು. ಈ ಸಂದರ್ಭ ಮಲ್ಲಮಾಡ ಕುಟುಂಬದ ಕಾರ್ಯದರ್ಶಿ ಈಶ್ವರ, ಕುಟುಂಬದ ಸದಸ್ಯರಾದ ಅರಸು ಮಂಡಪ್ಪ, ನರಚಂದ್ರ, ಶಾರದಾ ಬೋಪಯ್ಯ, ಬೋಪಯ್ಯ, ನರೇಂದ್ರ, ಕಾವೇರಮ್ಮ, ನಟೇಶ್ ದೇವಯ್ಯ, ಗಿರೀಶ್ ಗಣಪತಿ, ವಿಷ್ಣು ಗಣಪತಿ, ಪ್ರಕಾಶ್, ವರ್ಷ, ಕಿರಣ್, ಮೋಹಿತ್ ಸುಬ್ಬಯ್ಯ ಪಾಲ್ಗೊಂಡಿದ್ದರು.
ನಾನು ಮಲ್ಲಮಾಡ ಪ್ರಭು ಪೂಣಚ್ಚ, ಬೆಕ್ಕೆಸೊಡ್ಲೂರು ಗ್ರಾಮ, ಸೌತ್ ಕೊಡಗು. ನಂಗೆ ಇಂದು ನಂಗಳ ಮಲ್ಲಮಾಡ ಐನ್ಮನೆಯಲ್ಲಿ ನಂಗೆ ಒಕ್ಕಕರೆಲ್ಲ ಕೂಡಿದ ಉದ್ದೇಶ ಅಂತ ಅನ್ನಕ, ನಂಗೆ ಇದೇ ಆದ್ಯವಾಯ್ತು ವಾಲಿಬಾಲ್ ಒಂದು ಕಳಿನಮೇನ ಕೊಡವ ಒಕ್ಕಡೊಕ್ಕಡ ಮಧ್ಯೆ ನಡ್ತೊಂಡು ತೀರ್ಮಾನ ಮಾಡಿದ್ದು. ಅದೇ ಪೋಲೆ ಇಂಥ ಸುದ್ದಿಗೋಷ್ಠಿ ಮಾಡೋಕ್ಕೆ ನಂಗೆ ಇಲ್ಲಿ ಕೂಡಿತ್ತು. ಸೊ ಇದು ಏನಂಗೆ ಮಾಡೋಣ ಅನ್ನೋಂಥ ಉದ್ದೇಶ ಅಂತ ಹೇಳಕ, ನಂಗಳ ಬಾಲಕರ ಮಕ್ಕ ನಂಗಳ ಇಂಥ ಮಹಾಸಭೆಯಲ್ಲಿ ಏನಾಗ ನಂಗೆ ಒಕ್ಕಡ ಒಕ್ಕಡ ಮಧ್ಯೆ ತೋರು ವಾಲಿಬಾಲ್ ಟೂರ್ನಮೆಂಟ್ ಮಾಡೋಕ್ಕಾಗ ಅದನ್ನು ಮಾಡೋಣ ಅನ್ನೋಂಥದ್ದು ಇದನ್ನು ಬೆಚ್ಚೆತ್ತಿ ಅದಕ್ಕೆ ನಂಗೆ ಸಹಮತ ಮಾಡೋ ಕೊಡ್ಕೊಂಜಿ ಇಂದಿಕ ಆ ಕಳಿಕೂಟದ ಆಯೋಜನೆ ಮಾಡೋಕ್ಕೆ ನಂಗೆ ಪೆಸ್ಕ ಹಾಕಿದೆ. ಇದು ಉದ್ದೇಶ ಅಂತ ಅನ್ನಕ, ಈಗ ಹಾಕಿ ನಮ್ಮೆ ಶುರುವಾಯಿತು. ಕೊಡವ ಒಕ್ಕಡ ಕೊಡವ ಅಡು ಹಾಕಿ ನಮ್ಮೆ ಎಂದು ಗಿನ್ನೆಸ್ ರೆಕಾರ್ಡ್ ಹೋಯ್ತು. ಅಂದನೆ ಕ್ರಿಕೆಟ್ ನಮ್ಮೆ ಶುರುವಾಚಿ, ಅದು ಈಗ ಬಲ್ಲಿಯವ್ರ ನಮ್ಮೆ ಆಯ್ತು ನಡೆದ ಒಂದು. ಮೂರನೇ 3-4 ತಿಂಜಿ ಕೇರಿ ಬಲಿ ನಮ್ಮೆ ಶುರುವಾಯಿತು. ಅದು ಸಹ ಭಾರಿ ಯಶಸ್ವಿ ಆಯ್ತು ನಡೆದ ಒಂದು. ಅದೇ ಪೋಲೆ ಈ ವಾಲಿಬಾಲ್ ಕಳಿಕೂಟ ಸಹ ಭಾರಿ ಚಾಯ ನಡೆದಿತ್ತು. ಕೊಡವ ಒಕ್ಕಡೊಕ್ಕಡ ಮಧ್ಯದಲ್ಲಿ ಆಸೆ ಆಕಾಂಕ್ಷೆ ಬಂದಿತ್ತು. ಆಯ್ತು ಬಾಂಧವ್ಯ ಬೊಯಂಜಿ ಒಬ್ಬೊಬ್ಬ ಪರಿಚಯ ಹಾಕೊಂಜಿ ಕೊಡವೆಲ್ಲ ಒಂದಾಯ್ತು ನಂದಾಯ್ತು ಬರ್ಕೊಂಡು ಅನ್ನೋ ಉದ್ದೇಶದಲ್ಲಿ ಈ ಕಳೆದ ಮಾಯಿನುಂಡು. ಇದಂಗು ಎಲ್ಲ ಒಕ್ಕಕಾರ ಸಹಕಾರ ತಂದಿತ್ತು, ఆయన ಟೀಮಿನ ಎಂಟ್ರಿ ತಂದಿತ್ತು. ಈ ಕಳೆದ ಮೇಲೆ ಕೂಡಿಯಾಡುವ ನಮ್ಮ ಎಲ್ಲ ಕೊಡವ ಒಕ್ಕಡ ಕೊಡಗಿಲು ಕೊಡವ ಒಕ್ಕಡ ಕೋಟವ. ಆಫ್ ನೋಡಿ.